ಐದನೇ ತರಗತಿ ಗ್ರಾಮ ಪಂಚಾಯಿತಿ ಮಟ್ಟದ ಸರ್ಕಾರಿ ಶಾಲೆಗಳಿಗೋಸ್ಕರ ನಡೆಯುವಂತಹ ಗಣಿತ ಸ್ಪರ್ಧೆ. ಈ ಕ್ವಶನ್ ಪೇಪರ್ ಬಗ್ಗೆ ನೋಡೋದಾದರೆ ಮೂರು ಸಾವಿರದ ಆರುನೂರ ತೊಂಬತ್ತೈದು ಮತ್ತು ಮೂರು ಸಾವಿರದ ಆರುನೂರ ತೊಂಬತ್ತೇಳರ ಮಧ್ಯದ, ನೋಡ್ರಿ ಇಲ್ಲಿ ಇಂಪಾರ್ಟೆಂಟ್, ನೀವು ಓದ್ಕೋಬೇಕಾದ್ರೆ ನೀಟಾಗಿ ಓದ್ಕೋಬೇಕು, ಮಧ್ಯದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾನೆ. ಅಂದರೆ ಈ ಸಂಖ್ಯೆ ಮತ್ತು ಈ ಸಂಖ್ಯೆ ಮಧ್ಯೆ ಇರುವಂಥದ್ದು ಮೂರು ಸಾವಿರದ ಆರುನೂರ ತೊಂಬತ್ತಾರು. ಅವನು ಒಂದೊಂದು ಸತಿ ಮುಂದಿನ ಸಂಖ್ಯೆ ಕೇಳಿಬಿಡ್ತಾನೆ, ಮೂರು ಸಾವಿರದ ನಾನ್ನೂರ ತೊಂಬತ್ತೇಳು ಮುಂದಿನ ಸಂಖ್ಯೆ ಬರೀರಿ ಅಂದಾಗ ನಾವು ಮುಂದೆ ಅಂತ ಕೇಳಿದ ತಕ್ಷಣ ಮೂರು ಸಾವಿರದ ಆರುನೂರ ತೊಂಬತ್ತೆಂಟು ಬರಿಬೇಕು. ಮಧ್ಯೆ ಕೇಳಿದಾಗ ಇವೆರಡರಲ್ಲಿ ಮಧ್ಯೆ ಇರುವಂಥದ್ದನ್ನು ಸಂಖ್ಯೆಯನ್ನು ಬರೀಬೇಕು. ಇದನ್ನು ನೀವು ಓದ್ಕೋಬೇಕಾದ್ರೆ ಭಾಳ ಸೂಕ್ಷ್ಮವಾಗಿ ಓದ್ಕೋಬೇಕು. ಎಂಟು ಸಾವಿರದ ಮುನ್ನೂರ ನಲವತ್ತೈದು ಈ ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆ ಎಷ್ಟು? ನೋಡ್ರಿ, ಎಂಟು ಸಾವಿರದ ಮುನ್ನೂರ ನಲವತ್ತೈದು ಇದರಲ್ಲಿ ಮೂರು, ಮೂರೆಲ್ಲೈತೆ? ಇಲ್ಲಿದೆ ಮೂರು, ಹೌದ್ರಾ? ಈ ಮೂರರ ಸ್ಥಾನ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ಬಿಡಿ ಹತ್ತು ನೂರು, ನೂರು ಅನ್ನೋವು ಎಷ್ಟಿದ್ದಾವೆ? ಮೂರಿದ್ದಾವೆ. ನೂರು ಅನ್ನೋವು ಎಷ್ಟಿದ್ದಾವೆ? ಮೂರಿದ್ದಾವೆ. ಹಾಗಾಗಿ ಮುನ್ನೂರಕ್ಕೆ ಟಿಕ್ಕನ್ನು ಹಾಕಬೇಕು. ನೆಕ್ಸ್ಟ್ ಬಂದರೆ ಕೆಳಗೆ ಕೊಟ್ಟಿರುವ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಗೆ ಕನಿಷ್ಠ ಸಂಖ್ಯೆಗೆ ರೈಟ್ ಗುರುತು ಮಾಡಿ. ಅಂದರೆ ಸಣ್ಣ ಸಂಖ್ಯೆ ಯಾವುದಿದೆ ಅದನ್ನು ನೋಡಿ ಟಿಕ್ ಹಾಕ್ಬೇಕು. ನೋಡಿ ಇಲ್ಲಿ ಎಲ್ಲ ಕನ್ಫ್ಯೂಸ್ ಹಂಗೆ ಕೊಟ್ಟಿದ್ದಾನೆ, ಎಲ್ಲ ಆರು ಆರು ಮೂರು ಮೂರು ಸೊನ್ನೆ ಸೊನ್ನೆ ಕೊಟ್ಟಾನೆ. ಅತ್ಯಂತ ಕಮ್ಮಿ ಇರೋದು ಆರು ಸಾವಿರದ ಮೂವತ್ತಾರು, ಇದಕ್ಕೆ ನಾವು ಟಿಕ್ ಹಾಕಬೇಕು. ಅಂದರೆ ಕ್ವಶನ್ ಪೇಪರ್ ಇದೇ ಬರಲ್ಲ, ಎಕ್ಸ್ ಬೇರೆ ಬೇರೆ ಥರ ಇರ್ತೈತೆ, ಆದರೆ ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ ಇದನ್ನು. ರವಿಯ ಬಳಿ ನೂರ ಅರವತ್ತ ಮೂರು ಗೋಲಿ ಇದ್ದಾವೆ. ಆದಿಯು ಇನ್ನೂರ ಹದಿನೇಳು ಗೋಲಿಗಳನ್ನು ರವಿಗೆ ನೀಡ್ತಾನೆ. ಫಸ್ಟು ರವಿ ಹತ್ರ ನೂರ ಅರವತ್ತ್ಮೂರು ಗೋಲಿ ಇದ್ವು, ರೈಟ್. ನೆಕ್ಸ್ಟ್ ಆದಿ ಎಷ್ಟು ಕೊಡ್ತಾನೆ? ನೂರ ಇನ್ನೂರ ಹದಿನೇಳು ಗೋಲಿಯನ್ನು ಕೊಡ್ತಾನೆ. ಇನ್ನೂರ ಹದಿನೇಳು ಗೋಲಿಯನ್ನು ಆದಿ ಕೊಡ್ತಾನೆ. ಅವೆರಡನ್ನೂ ಕೂಡ್ಕೊಂಬಿಡ್ಬೇಕು. ರವಿ ಬಳಿ ಇದ್ದವು ಮತ್ತು ಆದಿ ಕೊಟ್ಟಂಥವನ್ನ ಎರಡೂ ಕೂಡ್ಕಂದಾಗ ಅವುಗಳಲ್ಲಿ ರವಿಯು ನೂರ ನಲವತ್ತೈದು ಗೋಲಿಗಳನ್ನು ಗೆಳೆಯರಿಗೆ ಹಂಚ್ತಾನೆ. ಅಂದರೆ ಎಲ್ಲರಿಗೂ ಹಂಚಿಬಿಡ್ತಾನೆ ಗೆಳೆಯರಿಗೆ. ಎಷ್ಟು ಗೋಲಿಯನ್ನು? ನೂರ ನಲವತ್ತೈದು ಗೋಲಿಯನ್ನು ಹಂಚುತ್ತಾನೆ. ಅಂದರೆ ಅವನ ಟೋಟಲ್ ಎಷ್ಟಿದ್ದು? ಮುನ್ನೂರ ಎಂಬತ್ತು ಗೋಲಿ ಆದವು. ರವಿ ಮತ್ತು ಆದಿಯು ಮುನ್ನೂರ ಎಂಬತ್ತಾದವು. ಅದರಲ್ಲಿ ಅವನು ನೂರ ನಲವತ್ತೈದು ಗೋಲಿಯನ್ನು ಗೆಳೆಯರಿಗೆ ಹಂಚುತ್ತಾನೆ. ನೂರ ನಲವತ್ತೈದು ಗೋಲಿಗಳನ್ನು ಗೆಳೆಯರಿಗೆ ಹಂಚುತ್ತಾನೆ. ಹಾಗಾದರೆ ರವಿಯ ಬಳಿ ಉಳಿದ ಗೋಲಿಗಳೆಷ್ಟು? ಅವನ ಹತ್ರ ಎಷ್ಟು ಉಳಿದ್ವು ಅಂತಂದರೆ ಇನ್ನೂರ ಮೂವತ್ತೈದು ಗೋಲಿಗಳು ಉಳಿತವೆ.
ನೆಕ್ಸ್ಟ್ ಬಂದರೆ ಸಂಕಲನ ಮಾಡಿ. ನೋಡ್ರಿ, ಇಲ್ಲಿ ಕೂಡ ಚಿಹ್ನೆ ಇದೆ, ಪ್ಲಸ್ ಅಂದರೆ ಕೂಡಬೇಕು. ಏಳಕ್ಕೆ ಐದು ಕೂಡಿದ್ರೆ ಅಥವಾ ಐದಕ್ಕೆ ಏಳನ್ನು ಕೂಡಿದ್ರೆ ಹನ್ನೆರಡು ಬರ್ತೈತೆ, ಹನ್ನೆರಡು ಬರ್ತೈತೆ. ಎರಡನ್ನು ನಾವು ಬಿಡಿ ಸ್ಥಾನದಾಗಿರೋದನ್ನು ಇಲ್ಲಿ ಬರೀಬೇಕು, ದಸ್ಕ ಒಂದನ್ನು ಮೇಕ್ ಹಾಕಬೇಕು. ಒಂದಕ್ಕೆ ಎರಡು ಕೂಡಿದರೆ ಮೂರು, ಮೂರನ್ನು ಇಲ್ಲಿಗೆ ಬರೀಬೇಕು. ಆರಕ್ಕೆ ಎರಡು ಕೂಡಿದರೆ ಎಂಟು, ನಾಲ್ಕಕ್ಕೆ ಮೂರು ಕೂಡಿದರೆ ಏಳು. ಇಷ್ಟು ಮಾಡಿದರೆ ಸಂಕಲನ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕೆಳಗೆ ಕೊಟ್ಟಿರುವ ಸಂಖ್ಯೆಯನ್ನು ಕಳೆಯಿರಿ. ನೀವು ಪ್ರತಿ ತರಗತಿ ಕೋಣೆಯಲ್ಲಿ ಈ ಬ್ಲಾಕ್ಸ್ಗಳನ್ನು ಬಳಸಿದ್ರಿ ಅಂದರೆ ಮಕ್ಕಳಿಗೆ ಅದ್ರ ಬಗ್ಗೆ ಅರಿವಿರ್ತೈತೆ. ಒಂದು ಬ್ಲಾಕ್ಸು ನೂರು ಇರ್ತೈತೆ, ಇನ್ನೊಂದು ಬ್ಲಾಕ್ಸು ಕೂಡ ನೂರು ಇರ್ತೈತೆ. ಇವನ್ನ ಎಣಿಸಿದರೆ ಹತ್ತಿರ್ತವೆ. ಈ ಬ್ಲಾಕ್ಸ್ಗಳು ನೂರು ಒಂದ್ರದ್ದಿದೆ, ಇನ್ನೊಂದು ನೂರಿದೆ, ಇನ್ನೊಂದು ಹತ್ತಿದೆ. ಅವನೇನಂತ ಹೇಳಿದಾನೆ? ಕಳೆಯಿರಿ ಅಂತ ಹೇಳಿದಾನೆ. ಇಲ್ಲೂ ಕೂಡ ಚಿಹ್ನೆಯನ್ನು ಕೊಟ್ಟಾನೆ, ಗಮನಿಸಬೇಕು. ಇಲ್ಲೂ ಮೈನಸ್ ಚಿಹ್ನೆಯನ್ನು ಕೊಟ್ಟಿದ್ದಾನೆ. ಈಗ ಆರುನೂರ ತೊಂಬತ್ತರಲ್ಲಿ ಆರುನೂರ ತೊಂಬತ್ತರಲ್ಲಿ ಇದು ನೂರು, ಇದು ನೂರು, ಇದು ಹತ್ತು, ಇನ್ನೂರ ಹತ್ತನ್ನು ಕಳಿಬೇಕು. ಕಳೆದ್ರೆ ನಾನ್ನೂರ ಹತ್ತು ಉತ್ತರವನ್ನು ಬರುವಂಥದ್ದು. ವ್ಯವಕಲನ ಮಾಡಿರಿ ಅಂತೇಳಿ ಒಂಬತ್ತರಾಗ ಎಂಟು ಹೋದರೆ ಒಂದು, ಆರಾಗ ಏಳು ಹೋಗಲ್ಲ, ಪಕ್ಕದ ಮಂದಿ ದಸ್ಕತ ಅಂತೀವಿ, ಹತ್ತಾಗುತ್ತೆ. ಹದಿನಾರರಾಗೆ ಏಳು ಹೋದರೆ ಒಂಬತ್ತು, ಇಲ್ಲಿ ನಾಲ್ಕು ಉಳಿತು, ನಾಲ್ಕರ ನಾಲ್ಕು ಹೋದರೆ ಸೊನ್ನೆ, ಏಳರಾಗೆ ಎರಡು ಹೋದರೆ ಐದು. ಇಲ್ಲಿ ಅತ್ಯಂತ ಸೂಕ್ಷ್ಮ ಮಾಡುವಂಥದ್ದು ಇದು. ಕೆಳಗೆ ನೀಡಿರುವ ಚಿತ್ರದಲ್ಲಿ ಹಸುಗಳ ಸಂಖ್ಯೆಯನ್ನು ಎಣಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ನೋಡ್ರಿ, ಎಲ್ಲ ಉತ್ತರಗಳು ಸರಿಯಾಗಿದ್ದರೆ ಮಾತ್ರ ನಿಮಗೆ ಒಂದು ಅಂಕ ಸಿಗುವಂಥದ್ದು. ಚಿತ್ರದಲ್ಲಿ ಎಷ್ಟು ಜೊತೆ ಹಸುಗಳಿದ್ದಾವೆ? ಚಿತ್ರದಲ್ಲಿ ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ ಹಸುಗಳಿದ್ದಾವೆ, ರೈಟ್. ಪ್ರತಿ ಚಿತ್ರದಲ್ಲಿ ಎಷ್ಟು ಹಸುಗಳಿವೆ? ಪ್ರತಿ ಚಿತ್ರದಲ್ಲಿ ಒಂದು ಚಿತ್ರದಲ್ಲಿ ಎಷ್ಟು ಇದ್ದಾವೆ? ಎರಡು ಇದ್ದಾವೆ, ಎರಡು ಹಸುಗಳು, ರೈಟ್. ಒಟ್ಟು ಎಷ್ಟು ಹಸುಗಳಿವೆ? ಇದರಾಗ ಎರಡು, ನಾಲ್ಕು, ಆರು, ಎಂಟು ಇದ್ದಾವೆ, ಎಂಟು ಹಸುಗಳಿದ್ದಾವೆ. ಈ ರೀತಿ ನೀವು ಕನ್ಫ್ಯೂಸ್ ಇಲ್ದಂಗೆ ಲೆಕ್ಕವನ್ನು ಮಾಡಬೇಕು. ಇದು ಗುಣಾಕಾರವನ್ನು ಮಾಡಿ ಅಂತೇಳಿ ಫಸ್ಟು ನಾವು ಬಿಡಿ ಸ್ಥಾನಗಳನ್ನಾಗಿ ಮಾಡ್ಕೋಬೇಕು. ಫಸ್ಟು ಬಿಡಿ ಸ್ಥಾನದಲ್ಲಿರೋದ ಮೂರರಿಂದ ಎಲ್ಲವನ್ನು ಗುಣಿಸ್ಬೇಕು. ಐದನ್ನು ಗುಣಿಸ್ಬೇಕು, ಒಂದನ್ನು ಗುಣಿಸ್ಬೇಕು, ಮೂರನ್ನು ಗುಣಿಸ್ಬೇಕು, ಅವುಗಳನ್ನು ಲೈನಿಗೆ ಬರ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ಹತ್ತರ ಸ್ಥಾನಕ್ಕೆ ಬಂದ ತಕ್ಷಣ ನಾವಿಲ್ಲಿ ಒಂದು ಸ್ಟಾರ್ ಹಾಕ್ಕೋಬೇಕು. ಹಾಕೊಂಡು ಒಂದರಿಂದ ಮತ್ತೆ ಎಲ್ಲ ಬಿಡಿ ಹತ್ತು ನೂರುಗಳನ್ನು ಗುಣಿಸ್ಬೇಕು. ಗುಣಿಸಿದಾಗ ನಮಗೆ ಎಷ್ಟು ಬರ್ತೈತೆ? ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಬರ್ತೈತೆ. ನೆಕ್ಸ್ಟ್ ಮಾನ್ವಿಯು ಅರವತ್ನಾಲ್ಕು ಸೇಬೆ ಹಣ್ಣುಗಳನ್ನು ಅರವತ್ನಾಲ್ಕು ಸೇಬೆ ಹಣ್ಣುಗಳನ್ನು ಎಂಟು ಬುಟ್ಟಿಗಳಲ್ಲಿ ಸಮನಾಗಿ ಜೋಡಿಸಿದ್ದಾಳೆ. ಪ್ರತಿ ಬುಟ್ಟಿಯಲ್ಲಿರುವಂತಹ ಸೇಬುಗಳು ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟು ಬುಟ್ಟಿ? ಇಲ್ಲಿ ನೋಡ್ರಿ, ಎಂಟು ಬುಟ್ಟಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಬುಟ್ಟಿಗಳಿಗೆ ಅರವತ್ನಾಲ್ಕು ಸೇಬೆಹಣ್ಣುಗಳನ್ನು ಹಂಚಬೇಕು. ಅಂದರೆ ಹಂಚು ಅಂದ ತಕ್ಷಣ ನಾವು ಭಾಗಿಸ್ಬೇಕು. ಎಂಟರಿಂದ ಅರವತ್ನಾಲ್ಕನ್ನು ಭಾಗಿಸ್ಬೇಕು. ಎಂಟೆಂಟ್ಲೆ ಅರವತ್ನಾಲ್ಕು ಬರ್ತೈತೆ. ಎಸ್, ಎಂಟು ಸೇಬೆಹಣ್ಣುಗಳು. ಒಂದೊಂದು ಬುಟ್ಟಿಗೆ ಎಷ್ಟು ಸೇಬೆಹಣ್ಣು ಬರ್ತವೆ? ಎಂಟು ಸೇಬೆಹಣ್ಣು. ಇದಕ್ಕೆಂಟು, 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 ಇದಕ್ಕೆಂಟು. ಅಂದರೆ ಇಲ್ಲಿ ಉತ್ತರ ಎಂಟು ಸೇಬೆಹಣ್ಣುಗಳು. ಹಂಚು ಅಂದ ತಕ್ಷಣ ನಾವು ಭಾಗಿಸ್ಬೇಕು ಅನ್ನೋದನ್ನು ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಇದು ಭಾಗಾಕಾರ ಕ್ರಿಯೆಯನ್ನು ಮಾಡಿರುವಂಥದ್ದು. ಇವೆರಡು ಲೆಕ್ಕ ಕಂಪಲ್ಸರಿ ಇದ್ದೇ ಇರ್ತವೆ. ನೀವು ಭಾಗಾಕಾರವನ್ನು ಕಲೀಲೇಬೇಕು, ಪ್ರಾಕ್ಟೀಸನ್ನು ಶಾಲೆಗೆ ಮಾಡಬೇಕು. ಇದು ಕೆಳಗಿನ ಚಿತ್ರ ಗಮನಿಸಿ ಬಣ್ಣ ಹಾಕಿರುವ ಭಾಗಕ್ಕೆ ಸರಿಯಾದ ಭಿನ್ನರಾಶಿ ಸಂಖ್ಯೆಗೆ ರೈಟ್ ಮಾರ್ಕನ್ನು ಹಾಕುವಂತ. ಫಸ್ಟ್ ನಾವು ಭಿನ್ನರಾಶಿ ರೂಪ ಅಂದ ತಕ್ಷಣ ಎಲ್ಲವನ್ನು ಎಣಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟನ್ನು ಹಾಕಬೇಕು. ಬಣ್ಣ ಎಷ್ಟಕ್ಕೆ ಹಾಕಿದರೆ? ಒಂದು, ಎರಡು, ಮೂರಕ್ಕೆ ಹಾಕಿದರೆ ಮೂರಕ್ಕೆ ಹಾಕಬೇಕು. ಟೋಟಲ್ ಅಷ್ಟು ಎಷ್ಟಿರ್ತವೆ ಅದು ಛೇದ, ಬಣ್ಣ ಹಾಕಿರೋದು ಅಂಶ. ಎಂಟನೇ ಮೂರು, ಎಂಟನೇ ಮೂರಲ್ಲಿದೆ, ಡಿ ಯಲ್ಲಿದೆ, ಡಿಗೆ ಟಿಕ್ ಹಾಕಬೇಕು. ಈ ಘನಾಕೃತಿಯು ಎಷ್ಟು ಅಂಚುಗಳನ್ನು ಹೊಂದಿದೆ? ಅಂಚು ಅಂದರೆ ನಿಮಗೆ ಗೊತ್ತಿರಬೇಕು, ಇವು ಎಡ್ಜ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಅಂಚುಗಳನ್ನು ಹೊಂದಿದೆ. ಹನ್ನೆರಡಲ್ಲಿದೆ, ಇಲ್ಲಿ ಎಗೆ ಟಿಕ್ ಹಾಕಬೇಕು. ಅತಿ ಕಡಿಮೆ ದಿನಗಳನ್ನು ಹೊಂದಿರುವ ತಿಂಗಳು ಯಾವುದು ಅಂತಂದರೆ ಫೆಬ್ರವರಿ ತಿಂಗಳು. ಅದರಲ್ಲಿ ಇಪ್ಪತ್ತೆಂಟು ಇಲ್ಲ ಇಪ್ಪತ್ತೊಂಬತ್ತು ದಿನಗಳು ಮಾತ್ರ ಇರ್ತವೆ. ಕೆಳಗೆ ಗಡಿಯಾರದ ಸೂಚಿತ ಸಮಯ ಎಷ್ಟು ಅಂತ ಕೇಳಿದರೆ ನೋಡ್ರಿ, ಸಣ್ಣ ಮುಳ್ಳೆಲ್ಲಿದೆ? ಒಂದು ಮತ್ತು ಎರಡರ ಮಧ್ಯೆ ಇದೆ, ಹೌದಾ? ದೊಡ್ಡ ಮುಳ್ಳು ನಾಲ್ಕರ ಹತ್ರ ಇದೆ. ಅಂದರೆ ನಾವು ಎಣಿಸ್ಬೇಕಾದ್ರೆ ಐದು, ಹನ್ನೆರಡರಿಂದ ಐದು, ಹತ್ತು, ಹದಿನೈದು, ಇಪ್ಪತ್ತು, ಅಂದರೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು. ನಿಮ್ಮ ಊರಿನಿಂದ ಮೈಸೂರು ನಗರಕ್ಕೆ ಇರುವ ದೂರವನ್ನು ಅಳೆಯಲು ಸೂಕ್ತ ಮಾನಕ್ಕೆ ಗುರುತು ಹಾಕು. ನಾವು ಯಾವುದೇ ಒಂದಾದರೂ ಕೂಡ ನಾವು ನಮ್ಮ ಊರಿಂದ ಮೈಸೂರಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ನಾವೇನು ಮಾಡ್ತೀವಿ? ಕಿಲೋಮೀಟ್ರ್ಗಳಲ್ಲಿ ಹೇಳ್ತೀವಿ. ಇಷ್ಟು ಕಿಲೋಮೀಟ್ರ್ ಆಗುತ್ತೆ, ನೀವು ಹೋಗ್ಬೋದು ಅಂತ ಹೇಳ್ತೀವಿ. ಹಂಗಾಗಿ ಕಿಲೋಮೀಟ್ರಿಗೆ ಟಿಕ್ ಹಾಕಬೇಕು. ಒಂದು ಲೀಟರ್ ಹಾಲಿನ ಪಾತ್ರೆ ತುಂಬಲು ಇನ್ನೂರು ಮಿಲಿ ಲೀಟರ್ ಪಾತ್ರೆಯಿಂದ ಎಷ್ಟು ಬಾರಿ ಅಳೆದು ಹಾಕಬೇಕಾಗ್ತದೆ? ಒಂದು ಲೀಟ್ರ್ ಹಾಲಿನ ಪಾತ್ರೆ ಅಂದರೆ ನಮಗೆ ಗೊತ್ತಿರ್ತದೆ ಒಂದು ಸಾವಿರ ಇರ್ತತೆ. ಮಿಲಿ ಲೀಟ್ರ್ ಅಂದರೆ ಇನ್ನೂರು ಮಿಲಿ ಲೀಟ್ರ್ ಇರ್ತತೆ. ಇನ್ನೂರನ್ನು ಎಷ್ಟು ಸತಿ ಹಾಕಬೇಕು? ಇದಕ್ಕೆ ಇನ್ನೂರು, ಇದಕ್ಕೆ ಇನ್ನೂರು, ಇದಕ್ಕೆ ಇನ್ನೂರು, ಇದಕ್ಕೆ ಇನ್ನೂರು, ಇದಕ್ಕೆ ಇನ್ನೂರು, ಒಟ್ಟು ಐದು ಸತಿ ಹಾಕಿದರೆ ಇನ್ನೂರು ಇಂಟು ಐದನ್ನು ಗುಣಿಸಿದರೆ ಐದೆರಡು ಹತ್ತು ಸಾವಿರಕ್ಕೆ ಸರಿಯಾಗುತ್ತೆ. ಹಾಗಾಗಿ ಐದು ಬಾರಿ ಹಾಕಬೇಕು.
ಚಿತ್ರ ಗಮನಿಸಿ ಬಿಟ್ಟ ಸ್ಥಳ ತುಂಬಿರಿ. ಇದು ಒಂದು ಕಿಲೋ ಅಂತೇಳಿ, ಹೌದ್ರಾ? ಇಲ್ಲಿ ಎಣಿಸ್ಬೇಕಷ್ಟೆ, ಎಷ್ಟು ಕಿಲೋ ಇದೆ ಅಂತ ಎಣಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಕಿಲೋ ಇದೆ. ಹತ್ತು ಕಿಲೋವನ್ನು ಇಲ್ಲಿ ಬರೀಬೇಕು. ಚಿತ್ರ ವಿನ್ಯಾಸ ಗಮನಿಸಿ ಮುಂದಿನ ಚಿತ್ರವನ್ನು ಆಯ್ಕೆ ಮಾಡಿ ರೈಟ್ ಗುರುತು ಹಾಕಬೇಕು. ನೀನು ಅಷ್ಟೇ ರೈಟ್ ಗುರುತನ್ನು ಹಾಕಬೇಕು. ನೋಡಿರಿ, ತ್ರಿಭುಜಕ್ಕೆ ತ್ರಿಭುಜ ಐತೆ, ಚೌಕಕ್ಕೆ ಚೌಕ ಐತೆ, ಆಯ್ತಾ? ನೆಕ್ಸ್ಟು ಇದು ಇಲ್ಲಿಗೆ ಬರಬೇಕು, ಗೊತ್ತಾಯ್ತಾ? ಅದು ಯಾವುದು ಚಿತ್ರ? ಬಿಯಲ್ಲಿ ಇದೆ. ಈ ಚಿತ್ರವನ್ನು ನಾವೇನು ಮಾಡಬೇಕು, ಇಲ್ಲಿಗೆ ಬರೀಬೇಕು, ಅಥವಾ ಇದಕ್ಕೆ ಟಿಕ್ ಹಾಕಿರೋ ರೈಟ್ ನಡೀತೈತೆ. ಕೆಳಗಿನ ನಕ್ಷೆಯನ್ನು ಗಮನಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಕೇಳಿದ್ದಾನೆ. ಇದನ್ನು ನಕ್ಷೆ, ಆಹಾರ ನೋಡಿದ್ವಿ, ಮನೆ ಬಾಡಿಗೆ, ಸಾರಿಗೆ ಎಲ್ಲ ನೋಡಿವಿ, ಈ ಥರ ನೋಡಿವಿ. ಅತಿ ಹೆಚ್ಚು ಖರ್ಚಾಗಿರುವುದು ಯಾವುದಕ್ಕೆ ಅಂತ ಕೇಳಿದರೆ ಮನೆ ಬಾಡಿಗೆ. ಯಾಕೆ ಮನೆ ಬಾಡಿಗೆ ಅಂತ ಬರೆದ್ವಿ ನೋಡ್ರಿ, ಇಲ್ಲಿ ಅತಿ ಹೆಚ್ಚು ಮೇಲೂ ಇರೋದು ಇದೆಯಾ, ಹಂಗಾಗಿ ಇದು ಮನೆ ಬಾಡಿಗೆ ಅಂತೇಳಿ ನಾವೇನು ಮಾಡಬೇಕು, ಇಲ್ಲಿರೋದನ್ನು ಬರೀಬೇಕು. ಇಷ್ಟನ್ನು ಮಾಡಿದ್ರೆ ನಮ್ಮದು ಗಣಿತ ಕಲಿಕಾ ಆಂದೋಲನ ಪರೀಕ್ಷೆನ ಯಶಸ್ವಿಯಾಗಿ ಮುಗಿಸ್ಬೋದು ಅಂತ ಹೇಳ್ತಾ thank you for watching video.